ಪ್ರಕೃತಿ ಮಡಿಲಿನಲ್ಲಿರೋ ಕೊಡಗಿನಲ್ಲಿ ಯಾವುದೇ ಯೋಜನೆಗಳು ಪ್ರಸ್ತಾಪವಾದ್ರೂ ಜನರ ವಿರೋಧಕ್ಕೆ ಕಾರಣವಾಗುತ್ತೆ. ಸದ್ಯ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿಗೆ ನೀರು ಹರಿಸೋ ಮಹತ್ವದ ಯೋಜನೆಯೊಂದು ಜನಾಕ್ರೋಶಕ್ಕೆ ಕಾರಣವಾಗಿದೆ. ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕೊಂಗಣ ನದಿ ತಿರುವು ಯೋಜನೆಗೆ ಕೊಡವರ ವಿರೋಧ, ಸರ್ಕಾರದ ನಿರ್ಧಾರಕ್ಕೆ ಉಗ್ರ ಹೋರಾಟದ ಎಚ್ಚರಿಕೆ. ಹೌದು, ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಪೊನ್ನಂಪೇಟೆ ಸಮೀಪದಲ್ಲಿ ಹರಿಯುವಂತ ಕೊಂಗಣ ಹೊಳೆಯನ್ನ ಲಕ್ಷ್ಮಣ ತೀರ್ಥ ನದಿಗೆ ತಿರುಗಿಸೋ ಯೋಜನೆಗೆ ಈಗ ವಿರೋಧ ವ್ಯಕ್ತವಾಗಿದೆ. ಕೊಡಗಿನಲ್ಲಿ ಮಳೆಗಾಲದ ವೇಳೆ ಆರು ತಿಂಗಳು ಮಳೆ ಸುರಿಯುತ್ತೆ. ಆದ್ರೆ ಯಾವುದೇ ಉಪಯೋಗಕ್ಕೂ ಬಾರದೆ ಕೇರಳಕ್ಕೆ ಹರಿದು ಸಮುದ್ರ ಸೇರುತ್ತಿದೆ. ಹೀಗಾಗಿ ಇದನ್ನ ತಡೆದು ಕೊಲ್ಲಿತೋಡು ಮೂಲಕ ಲಕ್ಷ್ಮಣ ತೀರ್ಥ ನದಿಗೆ ಹರಿಸಿ ಮೈಸೂರು ಜಿಲ್ಲೆಯ ಹುಣಸೂರು ಭಾಗದ ರೈತರಿಗೆ ನೀರೊದಗಿಸೋ ಯೋಜನೆಯನ್ನ ಸರ್ಕಾರ ಕೈಗೆತ್ತಿಕೊಂಡಿದೆ. ಆದ್ರೆ ಇದಕ್ಕೆ ಕೊಡಗಿನ ಜನ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಜನರೊಂದಿಗೆ ಸರ್ಕಾರ ಚರ್ಚಿಸದೆ ಈ ನಿರ್ಧಾರಕ್ಕೆ ಬಂದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನದಿ ತಿರುವು ಯೋಜನೆ ಜಾರಿಗೆ ಮುಂದಾದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಅಧಿಕಾರಿಗಳು ಬಂದು ಚರ್ಚೆ ಮಾಡಿ ಆಮೇಲೆ ಇವರು ಇವರ ಮಾಹಿತಿಯನ್ನು ನಮಗೆ ಕೊಡಲಿ. ಯಾವುದೇ ಮಾಹಿತಿಯನ್ನು ಒಂದು ಪಂಚಾಯತಿಗೆ ಕೊಡದೆ ಇವರು ಸ್ವಂತ ಅಧಿಕಾರದಿಂದ ಮಾಡೋದು ಅಂತ ಹೇಳಿದ್ರೆ ನಾವು ಯಾರು ಮುಟ್ಟಾಳರ? ಅದರಿಂದ ನಮ್ಮ ರೈತರಿಗೆ ಲಕ್ಷ್ಮಣ ತೀರ್ಥ ಸತ ನೀರು ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂತ ಹೇಳಿದ್ರೆ ಹೋರಾಟ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೋದು ಖಂಡಿತ.
ಇನ್ನು ಕೊಂಗಣ ಹೊಳೆ ಸಮೀಪವಿರುವಂತ ಅರವತ್ತೊಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿ ಶೆಟ್ಟಿಗೇರಿ, ಬಿಟ್ಟಂಗಾಲ, ಆತೂರು, ಹುದಿಕೇರಿ, ಹಳ್ಳಿಗಟ್ಟು ಸೇರಿದಂತೆ ಹತ್ತಾರು ಗ್ರಾಮಗಳಿದೆ. ಈ ಚಿಕ್ಕ ನದಿಗಳ ನೀರೇ ಇಲ್ಲಿನ ರೈತರಿಗೆ ಆಧಾರ. ಹೀಗಾಗಿ ಈ ನೀರನ್ನ ಬೇರೆ ರೈತರಿಗೆ ನೀಡಿದ್ರೆ ನಮ್ಮ ಗತಿ ಏನು ಅನ್ನೋದು ರೈತರ ಆತಂಕ. ಆದ್ರೆ ಈ ಬಗ್ಗೆ ಸ್ಪಷ್ಟನೆ ನೀಡಿರುವಂತ ಜಿಲ್ಲಾಧಿಕಾರಿ, ಜನರು ಆತಂಕ ಪಡೋ ಅಗತ್ಯವಿಲ್ಲ, ಈ ಯೋಜನೆ ಇನ್ನೂ ಸರ್ವೆ ಹಂತದಲ್ಲಿದೆ, ಸರ್ವೆಯಾದ ಬಳಿಕವೇ ಮುಂದಿನ ನಿರ್ಧಾರ ಅಂತ ಹೇಳಿದ್ದಾರೆ.
ಮೊದಲು ಪ್ಲ್ಯಾನ್ ಮಾಡೋ ಮೊದಲೇ ಆತಂಕ ಪಟ್ಟರೆ ಅದು ಏನು ನಾವು ಹೇಳೋಕ್ಕೆ ಬರೋದಿಲ್ಲ. ಅವರು ಸರ್ವೆ ಮಾಡಬೇಕು ಫಸ್ಟ್, ಏನು ಯಾರಿಗೇನು ತೊಂದರೆ ಆಗ್ತದೆ ಏನಂತ ಪರಿಶೀಲಿಸಿದ ಮೇಲೆ ನಾವು ಮುಂದಿನ ಯೋಚನೆ ಮಾಡ್ಬೋದು ಅಷ್ಟೇ. ಈಗ ಅದು ಸರ್ವೆ ನನಗೆ ಗಮನಕ್ಕೆ ಬಂದಂಗೆ ಇನ್ನೂ ಸರ್ವೇನೇ ಮಾಡಿಲ್ಲ. ಅಲ್ಲಿ ಸರ್ವೆ ಮಾಡಲಿಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತ ಅವರು ಸೂಪರ್ ಇಂಜಿನಿಯರ್ ಹೇಳ್ತಾ ಇದ್ರು. ಅದು ಎಲ್ಲ ಮಾಹಿತಿ ಬಂದ ಮೇಲೆ ನಾವು ಮುಂದಿನ ಕ್ರಮ ತೆಗೆದುಕೊಂಡು.
ಒಟ್ನಲ್ಲಿ ಕೊಡಗಿನ ಜನರಿಗೆ ಯೋಜನೆ ಬಗ್ಗೆ ಸೂಕ್ತ ಮಾಹಿತಿ ನೀಡದೆ ಜಾರಿ ಮಾಡೋಕೆ ಹೊರಟಿರೋದೇ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದರೂ ಸರ್ಕಾರದ ಅಧಿಕಾರಿಗಳು ಜನರೊಂದಿಗೆ ಯೋಜನೆಯ ಅನುಕೂಲ ಮತ್ತು ಅನಾನುಕೂಲದ ಬಗ್ಗೆ ಮುಕ್ತವಾಗಿ ಚರ್ಚೆ ನಡೆಸಿ ಮುಂದಿನ ಹೆಜ್ಜೆ ಇಡೋದೇ ಸೂಕ್ತ. Manjunath, T V nine, Kodagu.